ಕುಮಟಾ ಪಟ್ಟಣದ ಮೂರೂರು ಕ್ರಾಸ್ ಬಳಿ ಹೊಂದಿಕೊಂಡಿದ್ದ ಆಲದ ಮರದ ಟೊಂಗೆಗಳನ್ನು ಕತ್ತರಿಸುವಾಗ ಅಲ್ಲಿನ ಬಸ್ ತಂಗುದಾಣವನ್ನು ಧ್ವಂಸ ಮಾಡಿದ್ದು ಪ್ರಯಾಣಿಕರಿಗೆ ಸಮಸ್ಯೆಯಾಗಿದೆ.
ಕುಮಟಾ ಪಟ್ಟಣದ ಮೂರೂರು ಕ್ರಾಸ್ನಲ್ಲಿ ಬಸ್ ತಂಗುದಾಣವಿದ್ದು, ಮೂರೂರು ಬೊಗ್ರಿಬೈಲ ಊರಿಗೆ ಹೋಗುವ ಪ್ರಯಾಣಿಕರು ಇದೇ ತಂಗುದಾಣದಲ್ಲಿ ನಿಂತು ಬಸ್ ಹಿಡಿದು ತೆರಳುತ್ತಿದ್ದರು. ಆದರೆ ಇತ್ತೀಚೆಗೆ ಈ ಬಸ್ ತಂಗುದಾಣಕ್ಕೆ ಹೊಂದಿಕೊಂಡಿದ್ದ ಆಲದ ಮರದ ಟೊಂಗೆಗಳನ್ನು ಕತ್ತರಿಸಲಾಗಿದೆ. ಈ ಸಂದರ್ಭದಲ್ಲಿ ಟೊಂಗೆಗಳು ಬಸ್ ತಂಗುದಾಣದ ಮೇಲೆ ಉರುಳಿ ತಂಗುದಾಣಕ್ಕೆ ಸಂಪೂರ್ಣ ಹಾನಿ ಉಂಟು ಮಾಡಿದೆ. ಬಸ್ ತಂಗುದಾಣದ ಮೇಲ್ಛಾವಣಿ, ಗೋಡೆಗಳು ಕುಸಿದು ಬಿದ್ದು ಸಂಪೂರ್ಣ ಧ್ವಂಸಗೊಂಡಿದೆ. ಇದರಿಂದ ಆ ಭಾಗದಲ್ಲಿ ಬಸ್ ತಂಗುದಾಣವಿಲ್ಲದ ಕಾರಣ ಪ್ರಯಾಣಿಕರಿಗೆ ತೊಂದರೆಯಾಗಿದೆ. ಈಗಿನ ವಾತಾವರಣಕ್ಕೆ ಯಾವಾಗ ಮಳೆ ಬರುತ್ತದೆ, ಯಾವಾಗ ದಟ್ಟವಾದ ಬಿಸಿಲು ಬರುತ್ತದೆ ಎಂಬುದು ಹೇಳಲು ಸಾಧ್ಯವಾಗುವುದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಬಸ್ ಕಾಯುವ ಪ್ರಯಾಣಿಕರಿಗೆ ಬಿಸಿಲಿನಿಂದ ನೆರಳು, ಮಳೆಯಿಂದ ರಕ್ಷಣೆ ಪಡೆಯಲು ಆಸರೆಯಾಗಿದ್ದ ಈ ಬಸ್ ತಂಗುದಾಣವನ್ನು ಧ್ವಂಸ ಮಾಡಿದ ಕಾರಣ ಪ್ರಯಾಣಿಕರು ಪರದಾಡುವಂತಹ ದುಸ್ಥಿತಿ ಎದುರಾಗಿದೆ. ಮಳೆ ಬಂದರೆ ಅಕ್ಕಪಕ್ಕದ ಅಂಗಡಿಗಳಿಗೆ ತೆರಳಿ ಆಶ್ರಯ ಪಡೆಯುವ ಸ್ಥಿತಿಯೂ ಇದೆ. ಮರದ ಕೊಂಬೆ ಕತ್ತರಿಸುವಾಗ ಬಸ್ ತಂಗುದಾಣಕ್ಕೆ ಹಾನಿಯಾಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಿದ್ದರೆ ಬಸ್ ತಂಗುದಾಣ ರಕ್ಷಣೆಯಾಗುತ್ತಿತ್ತು. ಆಪ್ ಮೂಲಕ ಪ್ರಯಾಣಿಕರಿಗೆ ಅನುಕೂಲವಾಗುತ್ತಿತ್ತು. ಕೆಲವರ ಬೇಜವಾಬ್ದಾರಿ ಕೆಲಸದಿಂದ ಈಗ ಬಸ್ ತಂಗುದಾಣ ನಾಶವಾಗಿದ್ದು, ಇದಕ್ಕೆ ಕಾರಣರಾದವರೇ ಈ ಬಸ್ ತಂಗುದಾಣವನ್ನು ಪುನರ್ ನಿರ್ಮಿಸಿಕೊಡಬೇಕೆಂಬ ಆಗ್ರಹ ಪ್ರಯಾಣಿಕರಿಂದ ವ್ಯಕ್ತವಾಗಿದೆ. ಅಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಸ್ ತಂಗುದಾಣದ ಮರು ನಿರ್ಮಾಣಕ್ಕೂ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯ ಕೂಡ ಕೇಳಿಬಂದಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಅಗ್ನಿಲ್ ರೋಡ್ರಿಗಸ್ ಮತ್ತು ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್ ಅವರು, ಮರದ ಟೊಂಗೆಗಳನ್ನು ಕತ್ತರಿಸುವಾಗ ಬಸ್ ತಂಗುದಾಣದ ಸುರಕ್ಷತೆ ಬಗ್ಗೆ ಕ್ರಮ ವಹಿಸಿಲ್ಲ. ನಿರ್ಲಕ್ಷ್ಯ ಧೋರಣೆಯ ಪರಮಾವಧಿಯಿಂದಲೇ ಇಂತಹ ಆದ್ವಾಹನ ಆಗುತ್ತದೆ. ಬಸ್ ತಂಗುದಾಣ ಇಲ್ಲದೆ ಪ್ರಯಾಣಿಕರು ರಸ್ತೆಗೆ ಬಂದು ಬಸ್ಗಾಗಿ ಕಾಯುವ ಸ್ಥಿತಿ ಇದೆ. ಇದರಿಂದ ಅಪಘಾತ ಕೂಡ ಸಂಭವಿಸಬಹುದು. ಕತ್ತರಿಸಿದ ಮರದ ಟೊಂಗೆಗಳನ್ನು ಕೂಡ ಸ್ವಚ್ಛಗೊಳಿಸಿಲ್ಲ. ಅವೆಲ್ಲ ಅಲ್ಲಿಯೇ ಕೊಳೆತು ಕ್ರಿಮಿಕೀಟಗಳು ಉತ್ಪತ್ತಿಯಾಗಿ ಆರೋಗ್ಯಕರ ವಾತಾವರಣ ಹಾಳು ಮಾಡಿ ಇನ್ನೊಂದು ಸಮಸ್ಯೆ ತಲೆದೂರುವ ಸಾಧ್ಯತೆ ಇದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಬಸ್ ತಂಗುದಾಣದ ಪುನರ್ ನಿರ್ಮಾಣಕ್ಕೆ ಕ್ರಮ ವಹಿಸಬೇಕು. ಮರದ ತ್ಯಾಜ್ಯಗಳನ್ನು ಸ್ವಚ್ಛಗೊಳಿಸಬೇಕು. ಇಲ್ಲವಾದರೆ ಈ ಬಗ್ಗೆ ಜಿಲ್ಲಾಧಿಕಾರಿ ಮತ್ತು ಮುಖ್ಯಮಂತ್ರಿಯವರಿಗೂ ದೂರು ಸಲ್ಲಿಸಲಾಗುವುದು ಎಂದು ಅವರು ಎಚ್ಚರಿಸಿದ್ದಾರೆ. Canara plus news, Kumta.